ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಸರ್, ನಿಮ್ಮ ಉಗ್ಗೆ ಪಂಚಾಯತಿ ಎಷ್ಟು ಲೀಡ್ ಬಂದಿದೆ ಸರ್? ಎಷ್ಟು ಒಟ್ಟು ವೋಟರ್ ಎಷ್ಟು?
ಒಟ್ಟು ಓಟು 5600 ಚಿಲ್ಲರೆ ನಡೆದಿರೋ ಸರ್. ಅದರಲ್ಲಿ ಬಂದು ಇದು ಕಾಂಗ್ರೆಸ್ಗೆ ಬಂದು 4100 ಓಟು ಇದ್ದಿರೋದು. ಲೀಡ್ ಬಂದು 2506 ಓಟು.
ಬಿಜೆಪಿಗೆ ಎಷ್ಟೋಗಿದೆ ನಿಮ್ಮ?
ಬಿಜೆಪಿಗೆ 1587 ಓಟು ಬಿದ್ದಿದೆ ಅಷ್ಟೇ ಟೋಟಲ್.
ಟೋಟಲ್ ಪಂಚಾಯತಿನ ಇದು?
ಪಂಚಾಯತಿ, ಚಾಮರಾಜನಗರ ಜಿಲ್ಲೆ, ಹನೂರು ತಾಲೂಕು, ಉಗ್ಗೆ ಗ್ರಾಮ ಪಂಚಾಯತಿ.
ಓಕೆ ಓಕೆ ಒಟ್ಟು ಲೀಡ್ ಎಷ್ಟು ನಿಮ್ಮದು?
2506. ಸುನೀಲ್ ಬಸ್ ನಾಗರಾಜ್ ಅಂತ ಸರ್.
ನಾಗರಾಜ್.
ಉಗ್ಯ ಗ್ರಾಮ ಪಂಚಾಯತಿಯವರು ಮಾತಾಡೋದು. ಉಗ್ಯ ಗ್ರಾಮ ಪಂಚಾಯತಿ ಒಂದು ಕುಗ್ರಾಮ ಆಗಿದ್ದು, ಅಲ್ಲಿ ರಸ್ತೆಗಳು ಚೆನ್ನಾಗಿ ಯಾವುದೇ ರೀತಿ ಉತ್ತಮವಾದ ರಸ್ತೆಗಳಿಲ್ಲ. ಈಗ ಕೆಲವು ಎಲೆಕ್ಷನ್ ಮುಂಚೆ ನಮ್ಮ ಮಾಜಿ ಶಾಸಕ ಮಂತ್ರಿಗಳಾದಂಥ ಎಚ್.ಎಂ. ರೇವಣ್ಣವರು ಕೂಡ ಬಂದು ಆ ಗ್ರಾಮಕ್ಕೆ ಭೇಟಿ ನೀಡಿ ಅಲ್ಲಿರ್ತಕ್ಕಂಥ ವಾಸ್ತವವನ್ನು ತಿಳಿದು ಎಲ್ಲ ಮಂತ್ರಿಗಳು ಕೂಡ ಫೋನ್ ಮಾಡಿದ್ದಾರೆ. ಅದರಿಂದ ಅದನ್ನು ಗಮನ ತಗೊಂಡು ಸ್ವಲ್ಪ ಕೆಲಸ ಕಾರ್ಯಗಳು ಚೆನ್ನಾಗಿ ಮಾಡ್ಕೊಡ್ಬೇಕಂದು ಕೇಳ್ಕೊಳ್ತೀವಿ. ಈಗ ಮಾಜಿ ಸಂಸದ, ಈಗ ಇರ್ತಕ್ಕಂಥ ಸಂಸದರ ಹತ್ರ ಕೇಳ್ಕೊಳ್ತೀವಿ.